T A P S M S society ವಾರ್ಷಿಕ ಮಹಾಸಭೆ ನಡೀತು. ಮಗ ಮಹಾಸಭೆಯಲ್ಲಿ ಇವತ್ತೆಲ್ಲ ನಾವು ಕುತ್ಕೊಂಡು ಮಾತಾಡಿದ್ದೀವಿ. ಮೊದಲು ಏನು ನಮ್ಮ ಮೂರು ವರ್ಷಗಳ ಹಿಂದ್ಗಡೆ ನಮ್ಮ ಸೊಸೈಟಿಗೆ ನಾನು ಅಧ್ಯಕ್ಷನಾದಾಗ ಆ ಟೈಮಲ್ಲಿ ಸೊಸೈಟಿನಲ್ಲಿ ಒಂದು ನಲವತ್ತೇಳು ಲಕ್ಷ ಟ್ರಾನ್ಸಾಕ್ಷನ್ ಇತ್ತು. ಇವತ್ತು ಅದು ಮೂರು ಕೋಟಿಗೆ ಟ್ರಾನ್ಸಾಕ್ಷನ್ ಆಗಿದೆ ವರ್ಷಕ್ಕೆ. ಆಮೇಲೆ ಆವಾಗ ನಾವು ಒಂದು ನೂರ ನಲವತ್ತು ನೂರೈವತ್ತು ಟನ್ನು ಮಾರ್ತಾ ಇದ್ವಿ. ಇವತ್ತು ಒಂಬೈನೂರು ಟನ್ನು ಗೊಬ್ಬರವನ್ನು ನಾವು ಮಾರ್ತಾ ಇದ್ದೀವಿ. ಇವತ್ತು ಗೊಬ್ಬರನೇ ಅಲ್ಲ, ಅದಕ್ಕೆ ಫರ್ಟಿಲೈಸರ್ಸ್ ಬಿಟ್ಟು ಆಮೇಲೆ ಪೆಸ್ಟಿಸೈಡ್ಸ್ ಕೊಡ್ತಾ ಇದ್ದೀವಿ, ಆಮೇಲೆ ಸ್ಟೇಷ್ನರಿ ಕೊಡ್ತಾ ಇದ್ದೀವಿ, ಆಮೇಲೆ ಡ್ರಿಪ್ಪು ಈ ಥರದ್ದು ಡ್ರಿಪ್ಪಿಗೆ ಸಂಬಂಧಪಟ್ಟಿದ್ದು ಅದನ್ನು ಕೊಡ್ತಾ ಇದ್ದೀವಿ. ಎಲ್ಲ ಗೊಬ್ಬರಗಳು ಮೊದಲಿದ್ದಿದ್ದು ಒಂದೇ ಒಂದು ಏಜೆನ್ಸಿ ಇತ್ತು, ಇವಾಗ ಎಲ್ಲ ಏಜೆನ್ಸಿಗಳು ಇಟ್ಕೊಂಡು ಎಲ್ಲವನ್ನು ಗೊಬ್ಬರ ರೈತರಿಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಪತ್ರಕರ್ತರು ನೋಡ್ತಾ ಇರ್ಬೋದು, ಸಫಿಷಿಯೆಂಟ್ ಆಗಿ ನಾವು ಗೊಬ್ಬರವನ್ನು ಆದಷ್ಟು ಮಟ್ಟಿಗೆ ಜನಗಳಿಗೆ, ರೈತರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಮಹಾಸಭೆಯಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಇವತ್ತು ಯಾರೇ ಆಗಲಿ ಒಂದು ರೈತರು ಯಾವುದೇ ಒಂದು ಆರೋಪವನ್ನು ಮಾಡಿಲ್ಲ ಇಲ್ಲಿ ನಮ್ಮ ಮೇಲೆ. ಯಾಕಂತ ಹೇಳಿದ್ರೆ ನಮ್ಮ ಡೈರೆಕ್ಟರ್ಸು ಆಗ್ಬೋದು, ನಾವೆಲ್ಲ ಡೈರೆಕ್ಟರ್ಸು ನಾನು ಸೇರಿಕೊಂಡು ನಮ್ಮ ಅಫಿಷಿಯಲ್ಸು ಸೇರಿಕೊಂಡು ತುಂಬ ತುಂಬ ನಿಯತ್ತಾಗಿ ಸಿಸ್ಟಮ್ಯಾಟಿಕ್ ಆಗಿ ಪದ್ಧತಿಯಾಗಿ ನಾವು ಸೊಸೈಟಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ಇವತ್ತು ಮಹಾಸಭೆಯಲ್ಲಿ ಯಾರು ಏನು ಮಾತಾಡದೆ ಸೈಲೆಂಟಾಗಿ ಕರೆಕ್ಟ್ ಆಗಿದೆ ಅಂದರು. ನಾವು ಈ ವರ್ಷ ಲಾಭನೂ ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷ ಲಾಭದಲ್ಲಿದ್ದೀವಿ. ಅದು ಬಿಟ್ಟು ನಾವು ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಎಷ್ಟೋ ವರ್ಷಗಳಿಂದ ಫ್ರೀ ಬ್ಯಾಲೆನ್ಸ್ ಇರೋದನ್ನು ಇಪ್ಪತ್ತೇಳು ಲಕ್ಷವನ್ನು ಕಟ್ಟಿದ್ದೀವಿ. ಆ ಇಪ್ಪತ್ತೇಳು ಲಕ್ಷನೂ ಇದ್ದಿದ್ರೆ ನಮಗೆ ಟ್ಯಾಕ್ಸ್ ಕಟ್ಟದೆ ಲಾಭಾಂಶದಲ್ಲಿ ಅದು ನಮಗೆಲ್ಲೋ ಹೋಗ್ತಾ ಇತ್ತು, ಲಾಭಾಂಶ ನಲ್ವತ್ತು ಲಕ್ಷವರೆಗೂ ಬರ್ತಾ ಇತ್ತು. ಅದರಿಂದ ಹೊಸ ಬಿಲ್ಡಿಂಗ್ ಒಂದು ಕಟ್ಟೋದಕ್ಕೆ ಇವಾಗೆಲ್ಲ ಹಳೆ ಡೆಮಾಲಿಷನ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ನೆಕ್ಸ್ಟ್ ಮಂತಲ್ಲಿ ಅದನ್ನು ಅಥವಾ ನೆಕ್ಸ್ಟ್ ಮಂತ್ ಅಥವಾ ನೆಕ್ಸ್ಟ್ ಮಂತಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಬಿಲ್ಡಿಂಗ್ ಎಲ್ಲ ಪ್ರೋಸೆಸ್ಸಲ್ಲಿದೆ, ಡಾಕ್ಯುಮೆಂಟೇಷನು ಪ್ಲಸ್ ಇಂಜಿನಿಯರಿಂಗ್ದು ಪ್ಲ್ಯಾನಿಂಗ್ಸ್ ಎಲ್ಲ ಪ್ರೋಸೆಸ್ಸಲ್ಲಿದೆ. ಅದನ್ನು ನೆಕ್ಸ್ಟ್ ಮಂತ್ ನೆಕ್ಸ್ಟ್ ನಮ್ಮದು ಜಿ ಬಿ ಎಮ್ ಮಾಡುವ ಸಂದರ್ಭಕ್ಕೆ ಎಪ್ಪತ್ತೈದು ವರ್ಷ ಪೂರ್ತಿ ಆಗುತ್ತೆ ನಮ್ಮದು. ಯಾವುದು ನಮ್ಮ ಮುಳಬಾಗಲು ಸೊಸೈಟಿ ಸ್ಥಾಪನೆಯಾಗಿ ಎಪ್ಪತ್ತೈದು ವರ್ಷಗಳ ಪೂರ್ಣ ಆಗ್ತದೆ. ಆದ್ದರಿಂದ ಆ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ನಾವಿನ್ನ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸನ್ನು ಮಾಡಿ ರೈತರಿಗೋಸ್ಕರ ಮಾಡುವಂಥ ಕೆಲಸವನ್ನು ಮಾಡಿ ಆವತ್ತು ಅದ್ಧೂರಿಯಾಗಿ ಚೆನ್ನಾಗಿ ಒಳ್ಳೆ ಎಪ್ಪತ್ತೈದು ವರ್ಷಗಳು ನಮ್ಮ ಎಂ ವಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥದ್ದು. M V Krishnappa M V M V ಕೃಷ್ಣಪ್ಪನವರು, ನಮ್ಮ ಆಲಂಗೂರು ಸೀನಣ್ಣವರು, ಬೀರೇಗೌಡರು, ನಮ್ಮ ನಂಗ್ಲಿ ಮುನಿಯಪ್ಪನವರು, ಇಂಥವರೆಲ್ಲ ಇದ್ದಾಗ ಇದನ್ನೆಲ್ಲ ರಾಮೇಗೌಡರು, ಜೆ ಎಂ ರೆಡ್ಡಿಯವರು, ಉಗಿನ್ ರಾಮೇಗೌಡರು ಇವರೆಲ್ಲ ಸೇರಿ ಇದನ್ನು ಮಾಡಿ ಕಾಪಾಡ್ಕೊಂಡು ಬಂದಿರುವಂಥ ಒಂದು ಆಸ್ತಿ ಟಿ ಎ ಪಿ ಎಸ್ M S. ಅದರಿಂದ ಇದನ್ನು ಅವ್ರ ಹೆಸರುಗಳೆಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ವಜ್ರ ಮಹೋತ್ಸವ ಅಂತ ನೆಕ್ಸ್ಟ್ ಏನು ಎಪ್ಪತ್ತೈದು ವರ್ಷಗಳಿಗೆ ವಜ್ರ ಮಹೋತ್ಸವ ಮಾಡಬೇಕು, ನೆಕ್ಸ್ಟ್ ಇಯರ್ ಜಿ ಬಿ ಖಂಡಿತವಾಗ್ಲೂ ಮಾಡಿ ರೈತರಿಗೆ ಒಳ್ಳೆ ಸುದ್ದಿಯನ್ನು ಕೊಡ್ತೀವಿ.
ಮತ್ತೆ ಮೊನ್ನೆ ಸಿ ಸಿ ಎಂ ಸಿದ್ದರಾಮಯ್ಯ ಅವರು ಹೈಕೋರ್ಟಲ್ಲಿ ಈಗ ಅನುಮತಿ.
ಈಗ
ಇಲ್ಲ, ಅದು ಕೋರ್ಟ್ ವಿಚಾರ ಬಂದಿದ್ದ ಸಂದರ್ಭದಲ್ಲಿ ನಾವು ಕೋರ್ಟ್ ವಿಚಾರಕ್ಕಾಗಿ ನಾವು ಮಾತಾಡಬಾರ್ದು. ಕೋರ್ಟ್ ವಿಚಾರ ಯಾಕಂದ್ರೆ ಕೋರ್ಟ್ಗೆ ಒಂದು ಗೌರವ ಕೊಡ್ಬೇಕು ನಾವು. ಅದರಿಂದ ಏನು ಅವ್ರಿಗೆ ಇವತ್ತು ಆದೇಶ ಆಗಿದೆ ಅದಕ್ಕೆ ಮೇಲೆ ಇನ್ನ ಹೈಯರ್ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ. ಖಂಡಿತವಾಗ್ಲೂ ಲೀಗಲ್ ಆಗಿ ಏನು ಇದು ಅಂತ ಅದು ಲೀಗಲ್ ಅಡ್ವೈಸರ್ ಇದ್ರೆ ಅವ್ರಿಗೆ ಅದು ಕಾನೂನು ಪ್ರಕಾರವಾಗಿ ಅವ್ರು ಹೋಗ್ತಾರೆ.
ಸರ್, ರೈತರಿಗೆ ಬರ ಪರಿಹಾರ ಏನಾದರೂ ಕೊಡ್ತಾರಾ ಸರ್ ರಾಜ್ಯ
ಖಂಡಿತವಾಗ್ಲೂ ಕೋಲಾರ ಜಿಲ್ಲೆ ಬರ ಬರ ಪರಿಹಾರ ಬರ ಅನ್ನೋದನ್ನ ಲಿಸ್ಟ್ ಆಗಿದೆ. ಕೋಲಾರ ಜಿಲ್ಲೆ ಎಲ್ಲ ಆಗಿದೆ, ಯಾವುದೇ ತಾಲೂಕು ಅಂತಿಲ್ಲ, ಎಲ್ಲ ತಾಲೂಕುಗಳು ಬರಕ್ಕೆ ಸೇರ್ಕೊಂಡಿದ್ದಾವೆ. ಖಂಡಿತವಾಗ್ಲೂ ಬರ ಪರಿಹಾರ ಖಂಡಿತವಾಗ್ಲೂ ಆಲ್ರೆಡಿ ಬರ ಆಗೋಗ್ಬಿಟ್ಟಿದೆ.
ಹೌದು ಸರ್.
ರಾಗಿ ಹೋಯ್ತು, ಕಲೆಕಾಯಿ ಇದು ಎಲ್ಲ ಎಲ್ಲ ಹೋಗಿದೆ.
ಎಲ್ಲ ಹೋಯ್ತು.
ಇದನ್ನೇನು ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಇವಾಗ ಒಂದು ವೀಕ್ ಒಳಗಡೆ ಎಲ್ಲ ಕ್ಲಿಯರ್ ಆಗುತ್ತೆ. ಆಲ್ರೆಡಿ ನಮ್ಮ ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಹತ್ತೊಂಬತ್ತನೇ ತಾರೀಕು ಈ ಸಬ್ಜೆಕ್ಟ್ ಇಶ್ಯೂ ಆಯಿತು. ಆ ಇಶ್ಯೂ ಆದಾಗೂ ಹೇಳಿದ್ದೀವಿ, ಬರ ಅಂತಲೂ ಡಿಕ್ಲೇರ್ ಆಗಿದೆ.
ಹೌದು.
ಬರೋದಕ್ಕೇನು ನಷ್ಟ ಪರಿಹಾರ ಏನು ಕೊಡಬೇಕು ರೈತರಿಗೆ, ಅದು ಖಂಡಿತವಾಗ್ಲೂ ಸರ್ಕಾರದಿಂದ ಆಗುತ್ತೆ. Thank you sir.
ಮತ್ತೆ ಈಗ ತಿರುಪತಿ ಲಾಡು ಬಗ್ಗೆ ನಾನು ಭಕ್ತರ ಮೇಲೆ.
ಇಲ್ಲ, ತಿರುಪತಿ ಲಾಡೋದು ಬಿಡಿ, ಅದು ಒಂದು ನೋಡಿ ಸರ್, ನನಗೆ ಗೊತ್ತಿರೋದು ತಿರುಪತಿ ವಿಚಾರದಲ್ಲಿ ನಾನು ಒಂದು ವೆಜಿಟೇಬಲ್ ಡೋನರ್ ತಿರುಪತಿಗೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಎಷ್ಟು ಲೋಡ್ಗಳು ಕಳಿಸ್ತೀವಿ ನಾವು ವೆಜಿಟೇಬಲ್ ಡೋನರ್ಸ್.
ಹೌದು ಸರ್.
ನಾವೆಲ್ಲ ಲಾರಿನೇ ಕೊಟ್ಬಿಟ್ಟಿದ್ದೀವಿ ನಾವೆಲ್ಲ, ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು ತಿರುಪತಿಗೆ ನಲವತ್ತೈದು ಲಕ್ಷ ಖರ್ಚು ಮಾಡಿ ಒಂದು ಲಾರಿ ಕೊಟ್ಟು ಅದಕ್ಕೆ ಪ್ಲಸ್ ನಾವು ವೆಜಿಟೇಬಲ್ಸ್ ಕೊಟ್ಟು ಕಳಿಸ್ತಾ ಇದ್ದೀವಿ. ತಿರುಪತಿನಲ್ಲಿ ಎರಡು ಲ್ಯಾಬ್ ಇದೆ. ಯಾವುದೇ ತರಕಾರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಏನೇ ಆಗ್ಬೋದು, ಫಸ್ಟ್ ಕೆಳಗಡೆ ಹೋಗಬೇಕು, ಅವ್ರು ಆ ಲ್ಯಾಬಲ್ಲಿ ಚೆಕ್ ಮಾಡಬೇಕು. ಆ ಲ್ಯಾಬಲ್ಲಿ ಚೆಕ್ ಮಾಡಿ ಆದ ನಂತರ ಆ ರಿಪೋರ್ಟ್ ಎತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೇಕು. ಬೆಟ್ಟದ ಮೇಲೆ ಒಂದು ಲ್ಯಾಬ್ ಇದೆ, ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿ ಎಲ್ಲ ಈ ಲ್ಯಾಬ್ ಈ ಈ ಲ್ಯಾಬ್ ರಿಪೋರ್ಟು ಆ ಲ್ಯಾಬ್ ರಿಪೋರ್ಟು ಈಕ್ವಲ್ ಬಂದಾಗ, ಕರೆಕ್ಟ್ ಆಗಿದ್ದಾಗ ಓಕೆ ಅಂತ ಅವ್ರು ಬಂದಾಗ ಅವರು ಒಳಗಡೆಗೆ ಎಂಟ್ರಿ ಮಾಡಿಸ್ಕೊಡ್ತಾರೆ. ಇಲ್ಲ ಅಂದರೆ ಎಂಟ್ರಿ ಮಾಡಿಸ್ಕೊಳ್ಳೋದಿಲ್ಲ. ಅದು ಇಲ್ಲಿ ಯಾರೋ ರಾಜಕಾರಣಿಗಳು ಅವರು ಇವ್ರದ್ದು ಯಾರ್ದು ತಪ್ಪಾಗಿರಲ್ಲ. ನೈಂಟಿ ನೈನ್ ಪರ್ಸೆಂಟು ಆ ತಪ್ಪು ಆಗಿರಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ, ಅಲ್ಲಿರೋ ಸಿಸ್ಟಮ್ ಪ್ರಕಾರವಾಗಿ ಏನೋ ಕಲಬೆರಕೆ ಆಗಿದೆ ಅಂತೆಲ್ಲ ಕಲಬೆರಕೆ ಆಗಿರೋದಿಲ್ಲ. ಹಂಗೂ ಏನಾದರೂ ಕಲಬೆರಕೆ ಆಗಿದ್ರೆ ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಲ್ಯಾಬ್ ಆಫೀಸರ್ಸೇ ಮಾತ್ರ. ಇವಾಗ ನಾವಿರ್ತೀವಿ, ಇವಾಗ ನಮ್ಮ ಸೆಕ್ರೆಟರಿ ಇದ್ದಾರೆ, ಟಿ ಎ ಪಿ ಎಸ್ ಎಮ್ ಎಸ್ನ ಜವಾಬ್ದಾರಿ ನೋಡ್ಕೊಳ್ಳುವಂಥವ್ರು ಅವ್ರು ನೋಡ್ಕೋಬೇಕು, ನಾನೇ ನೋಡ್ಕೊಳಕ್ ಆಗೋದಿಲ್ಲ ಅದನ್ನು. ಹಂಗೆ ಆ ಆಫೀಸರ್ಸ್ ನೋಡ್ಸ್ಕೋಬೇಕು, ನೋಡ್ಕೋಬೇಕಾಗಿತ್ತು, ಮಿಕ್ಸ್ ಆಗಿದೆ ಇಲ್ವಾ ಏನು ಅನ್ನೋದನ್ನ ನೋಡಬೇಕಾಗಿತ್ತು. ಅದನ್ನು ನೋಡಿದ್ರೆ ಮಿಸ್ಯೂಸ್ ಆಗಿ ಹಂಗೂ ಏನಾದರೂ ಅದಕ್ಕೆ ಏನಾದರೂ ಮಿಕ್ಸಿಂಗ್ ಮಾಡಿದರೆ ಅದೇನಾದರೂ ಇದ್ದರೆ ಅಲ್ಲಿರುವಂಥ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ಬೇಕು ತಾನೆ, ಇದು ರಾಜಕಾರಣಿಗಳ ಮೇಲೆ ಆರೋಪ ಮಾಡಿದ್ರೆ. ಇನ್ನೊಂದು ಮುಖ್ಯವಾಗಿ ತಿರುಪತಿ ಲಡ್ಡು ವಿಷಯ ಗೊತ್ತಾಗಿದ್ದು ಏನೋ ಹಿಂಗೆ ಆಗಿದ್ರು ಅಂದ್ರೂ ನಾನು ಮಾನ್ಯ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳಿಗೂ ಅಷ್ಟೇ ಕೇಳ್ಕೊಳ್ತೀನಿ, ಇದನ್ನು ಪ್ರಚಾರ ಮಾಡಬಾರ್ದಾಗಿತ್ತು. ಇದು ಒಂದು ನಮ್ಮ ಧರ್ಮದ ಒಂದು ವಿಚಾರ. ಪ್ರಚಾರ ಮಾಡದೆ ಇದನ್ನ ಒಳಗಡೆನೆ ಇಟ್ಕೊಂಡು ಆಫೀಸರ್ಸ್ನ ಯಾರನ್ನ ಸ ತೆಗಿಬೇಕು, ಇದಕ್ಕೆ ಆ ಟೈಮಲ್ಲಿ ಯಾರಿದ್ರು ಏನಿದ್ರು ಅಂತ ಅವ್ರ ಮೇಲೆ ಏನಾದ್ರು ಕಾನೂನು ಕ್ರಮ ತಗೊಂಡು ಇದು ಮಾಡಬೇಕಾಗಿದೆ. ಇದನ್ನ ಏನು ಮಾಡ್ತಾ ಇದ್ದೀವಿ, ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಆದರೆ ಯಾರು ಇದನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಇದನ್ನ ನಿಜ ಮಾತಾ ಸುಳ್ಳು ಮಾತಾ ಅನ್ನೋದು ಇನ್ನೂ ಗೊತ್ತಿಲ್ಲ ನಮಗೆ, ನಾವೇನು ರಿಪೋರ್ಟ್ಸ್ ನೋಡಿಲ್ಲ. ಆದರೆ ಇದಕ್ಕೆಲ್ಲ ಪರಿಹಾರ ಯಾವಾಗ ಅಂದ್ರೆ ತಿರುಪತಿ ವೆಂಕಟರಮಣ ಸ್ವಾಮಿ ಅವರೇ ನೋಡ್ಕೊಳ್ತಾರೆ, ಅವರೇ ಅದಕ್ಕೆ ಪರಿಹಾರ ಕೊಡ್ತಾರೆ. Thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.